ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, masth Kannada news ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕನ್ನಡದ ಜನಪ್ರಿಯ ಧಾರಾವಾಹಿಯಾಗಿರುವ ಗಟ್ಟಿ ಮೇಳ ಧಾರಾವಾಹಿಯು ಅಂತ್ಯವನ್ನು ಕಂಡಿದ್ದು, ಇನ್ನು ಆ ಜಾಗಕ್ಕೆ ಹೊಸ ಧಾರಾವಾಹಿಯು ಬರಲಿದೆ. ಅದೇ ಲಕ್ಷ್ಮೀ ನಿವಾಸ ಎಂಬ ಹೊಸ ಧಾರಾವಾಹಿ. ಹಾಗಾದರೆ ಈ ಧಾರಾವಾಹಿಯ ಮೂಲಕತೆ ಎಲ್ಲಿಯದು ಮತ್ತು ಯಾವ ಭಾಷೆಯ ರಿಮೇಕ್ ಧಾರಾವಾಹಿಯಾಗಿ ಲಕ್ಷ್ಮೀ ನಿವಾಸ ಧಾರಾವಾಹಿ ಬರಲಿದೆ ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಕನ್ನಡದ ಸ್ವಂತ ಕಥೆಗಳನ್ನು ಇಷ್ಟಪಡುತ್ತಿದ್ದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಜಿ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಎಲ್ಲ ಧಾರಾವಾಹಿಗಳು ಸಾಮಾನ್ಯವಾಗಿ ರಿಮೇಕ್ ಆಗಿ ಮತ್ತು ಡಬ್ಬಿಂಗ್ ಆಗಿ ಪ್ರಸಾರವಾಗುತ್ತಲಿವೆ. ಅದೇ ರೀತಿಯಾಗಿ ಈಗ ಗಟ್ಟಿಮೇಳ ಧಾರಾವಾಹಿಯ ಜಾಗಕ್ಕೆ ಪ್ರಸಾರವಾಗುತ್ತಿರುವ ಲಕ್ಷ್ಮೀ ನಿವಾಸ ಧಾರಾವಾಹಿಯು ಮೂಲತಃ ತಮಿಳಿನ ತವೈಮ ತವಮಿರುಂದು ಧಾರಾವಾಹಿಯ ರಿಮೇಕ್ ಆಗಲಿದೆ ಎಂದು ಹೇಳಲಾಗಿದೆ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಎಂಬ ಟ್ಯಾಗ್ಲೈನ್ನಲ್ಲಿ ಈ ಕತೆ ಆರಂಭವಾಗಲಿದೆ. ಇನ್ನು ಅದೇ ರೀತಿಯಾಗಿ ಮಧ್ಯಮ ಕುಟುಂಬದ ಕಥೆಯನ್ನು ಆಧರಿಸಿದ ಲಕ್ಷ್ಮೀ ನಿವಾಸ ಧಾರಾವಾಹಿಯು ಸಾಮಾನ್ಯವಾಗಿ ಮಧ್ಯಮ ಕುಟುಂಬದ ಸಮಸ್ಯೆಗಳನ್ನು ಹೊತ್ತು ತರಲಿದೆ ಎಂದೇ ಹೇಳಬಹುದು. ಇನ್ನು ಈ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಸಾಮಾನ್ಯವಾಗಿ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಚೈತ್ರದ ಪ್ರೇಮಾಂಜಲಿ ಧಾರಾವಾಹಿ ಖ್ಯಾತಿಯ ಶ್ವೇತಾ ಅಲಿಯಾಸ್ ವಿನೋದಿನಿ ಅವರು ಈ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿಕೊಂಡು ಹೋಗುತ್ತಿದ್ದಾರೆ. ಇನ್ನು ಲಕ್ಷ್ಮೀ ನಿವಾಸದ ಧಾರಾವಾಹಿ ನಿಮಗೆ ಕತೆ ಹೊಸದೇನು ಅನಿಸುವುದಿಲ್ಲ. ಏಕೆಂದರೆ ಗಟ್ಟಿ ಮೇಳದಲ್ಲಿ ನೋಡಿರುವ ಕಥೆಯನ್ನೇ ಇಲ್ಲಿ ಸ್ವಲ್ಪ ಅದಲು ಬದಲು ಮಾಡಲಾಗಿ ಹೇಳಲಾಗುತ್ತದೆ. ಈ ಧಾರಾವಾಹಿಯನ್ನು ನೀವು ನೋಡಲು ಕಾಯುತ್ತಿದ್ದರೆ ಎಸ್ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು, ನಮಸ್ಕಾರ, ಶುಭ ದಿನ.